ಗ್ರಾಹಕರನ್ನ ಸೆಳೆಯಲು ಬ್ಯಾಂಕುಗಳು ಆಗಾಗ ಹೊಸ ಯೋಜನೆಗಳನ್ನು ಜಾರಿಗೆ ತರುತ್ತಲೇ ಇರುತ್ತವೆ. ಇದಕ್ಕೆ ನಿದರ್ಶನ ಎಂಬಂತೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಈಗ ಹೊಸ ಠೇವಣಿ ಯೋಜನೆಯನ್ನ ಜಾರಿಗೆ ತಂದಿದೆ. ಹೌದು, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾವು ಯೂನಿಯನ್ ವೆಲ್ನೆಸ್ ಡಿಪಾಸಿಟ್ ಎಂಬ ಠೇವಣಿ ಯೋಜನೆಯನ್ನ ಜಾರಿಗೆ ತಂದಿದ್ದು, ಈ ಬ್ಯಾಂಕಿನಲ್ಲಿ ಠೇವಣಿ ಇರಿಸಿದ್ರೆ ಐದು ಲಕ್ಷ ರೂಪಾಯಿವರೆಗೆ ಆರೋಗ್ಯ ವಿಮೆಯನ್ನ ನೀಡಲಿದೆ. ಗ್ರಾಹಕರು ಯೂನಿಯನ್ ಬ್ಯಾಂಕ್ ಇಂಡಿಯಾದಲ್ಲಿ ಹತ್ತು ಲಕ್ಷ ರೂಪಾಯಿಯಿಂದ ಮೂರು ಕೋಟಿ ರೂಪಾಯಿವರೆಗೆ ಠೇವಣಿ ಇರಿಸಬಹುದಾಗಿದೆ. ಒಂದು ವರ್ಷ ಅಥವಾ ಮುನ್ನೂರ ಅರವತ್ತೈದು ದಿನಗಳ ನಿಶ್ಚಿತ ಠೇವಣಿ ಇದಾಗಿದ್ದು, ಇಷ್ಟು ದಿನ ಇರಿಸಿದ್ರೆ ಐದು ಲಕ್ಷ ರೂಪಾಯಿವರೆಗಿನ ಆರೋಗ್ಯ ವಿಮೆ ದೊರೆಯಲಿದೆ. ಅಂದ್ರೆ ಐದು ಲಕ್ಷ ರೂಪಾಯಿವರೆಗೆ ಉಚಿತವಾಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯಬಹುದಾಗಿದೆ. ಅಷ್ಟೇ ಅಲ್ಲ, ಠೇವಣಿ ಇರಿಸುವ ಮೊತ್ತಕ್ಕೆ ಶೇಕಡ ಆರು ಪಾಯಿಂಟ್ ಎಪ್ಪತ್ತೈದರಷ್ಟು ಬಡ್ಡಿಯು ದೊರೆಯಲಿದೆ. ಸುರಕ್ಷಿತವಾದ ಠೇವಣಿ ಇರಬೇಕು, ನಿಯಮಿತ ರಿಟರ್ನ್ಸ್ ದೊರೆಯಬೇಕು ಹಾಗೂ ಆರೋಗ್ಯ ವಿಮೆಯು ದೊರೆಯಬೇಕು ಎಂಬುವರಿಗೆ ಇದು ಒಳ್ಳೆಯ ಯೋಜನೆ ಎಂದು ಹೇಳಲಾಗುತ್ತಿದೆ. ಹದಿನೆಂಟರಿಂದ ಅರವತ್ತು ವರ್ಷದವರು ಈ ಯೋಜನೆಯನ್ನ ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. ಇನ್ನು ಹಿರಿಯ ನಾಗರಿಕರಿಗೆ ವಿಶೇಷ ಆಫರ್ ನೀಡಲಾಗಿದ್ದು, ಹಿರಿಯ ನಾಗರಿಕರು ಇರಿಸುವ ಠೇವಣಿ ಮೊತ್ತಕ್ಕೆ ಶೇಕಡ ಸೊನ್ನೆ ಪಾಯಿಂಟ್ ಐವತ್ತರಷ್ಟು ಹೆಚ್ಚುವರಿ ರಿಟರ್ನ್ಸ್ ದೊರೆಯಲಿದೆ. ಅಂದ್ರೆ ಹಿರಿಯ ನಾಗರಿಕರ ಠೇವಣಿಗೆ ಶೇಕಡ ಏಳು ಪಾಯಿಂಟ್ ಇಪ್ಪತ್ತೈದರಷ್ಟು ಬಡ್ಡಿ ದೊರೆಯಲಿದೆ. ಕಳೆದ ವರ್ಷದ ನಾಲ್ಕನೇ ತ್ರೈಮಾಸಿಕದಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ನಿವ್ವಳ ಲಾಭದಲ್ಲಿ ಶೇಕಡ ಐವತ್ತರಷ್ಟು ಏರಿಕೆಯಾಗಿದೆ. ಜನವರಿ ಮಾರ್ಚ್ ತ್ರೈಮಾಸಿಕದಲ್ಲಿ Bank ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೈದು ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ. ಇದರ ಬೆನ್ನಲ್ಲೇ ಹೊಸ ಠೇವಣಿ ಯೋಜನೆಯನ್ನ ಘೋಷಣೆ ಮಾಡಿದೆ.